Hi friends, good morning. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. Welcome back to Pooja B H Kannada vlog channel. ಇವತ್ತು ಬೆಳಿಗ್ಗೆ ನಾಷ್ಟಾಗಿ ಬಂದು ಟೊಮೊಟೊ ಬಾತನ್ನು ಮಾಡ್ಕೊಂಡು ನೋಡ್ರಿ. ಜಾಮೂನ್ ಟೊಮೊಟೊ ಇದ್ದು ಜಾಸ್ತಿ, ಆ ಟೊಮೊಟೊದಲ್ಲಿ ಟೊಮೊಟೊ ಬಾತ್ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ, ಹುಳಿ ಬರೋಂಗಿಲ್ಲ, ಕಲರು ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಜಾಮೂನ್ ಟೊಮೊಟೊ ಹಾಕಿ ಟೊಮೊಟೊ ಬಾತನ್ನು ಮಾಡ್ಕೊಂಡಿದ್ದೀನಿ. ಇವತ್ತೊಂದು ಸ್ವಲ್ಪ ಏನಾರು ಖಾರ ಖಾರವಾಗಿ ತಿನ್ನಬೇಕು ಅಂತ ಅನ್ನಿಸ್ತಾ ಇತ್ತು, ಅದಕ್ಕೇ ಒಂದು ಸ್ವಲ್ಪ ಜೀರಾ ರೈಸ್ ಹಾಕಿ ಒಂದು ಸ್ವಲ್ಪ ಸ್ಟ್ರಾಂಗ್ ಆಗಿ ಮಾಡ್ಕೊಂಡಿದ್ದೀನಿ. ಅದಕ್ಕೆ ನಯನ ಹಂಗೆ ಅಂತಿದ್ಲು, ಅಮ್ಮ ಸ್ವಲ್ಪ ಜಾಸ್ತಿ ಖಾರ ಅಂತಂತ ಹೇಳಿ, ಅದು ನೋಡೋಕೆ ಹಂಗೆ ಕಾಣಿಸ್ತೈತಿ ನಯನ, ಖಾರ ಇಲ್ಲ ಊಟ ಮಾಡು ಅಂತ ಹೇಳಿ ಅವಳಿಗೂ ಹಾಕಿ ಇದ್ದೀನಿ. ಬಾಕ್ಸಿಗೆ ಒಂದು ಸ್ವಲ್ಪ ಹಾಕಿಟ್ಟಿದ್ದೀನಿ, ಮತ್ತು ಅವಳ ತಟ್ಟೆಗೆ ಒಂದು ಸ್ವಲ್ಪ ಹಾಕಿ ಕೊಡ್ತಾಯಿದ್ದೀನಿ ನೋಡಿರಿ. ಇವತ್ತಿನ ದಿನ ಹಿಂಗೆ ಸ್ಟಾರ್ಟ್ ಆಗೈತಿ. ಬರೀ ಇವತ್ತಿನ ದಿನ ಹೆಂಗಿರುತ್ತೆ ಹೆಂಗೆ ಹೋಗುತ್ತೆ ಅಂತೇಳಿ ನಿಮ್ಮ ಜೊತೆ ಶೇರ್ ಮಾಡ್ತೀನಂತ. ಅದಕ್ಕಿಂತ ಮುಂಚೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ಪೂರ್ತಿಯಾಗಿ ನೋಡಿ ಸಪೋರ್ಟ್ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ವಿಡಿಯೋನ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡೋದನ್ನು ಕೂಡ ಮರಿಬೇಡಿ. ಬನ್ನಿ ಇವತ್ತಿನ ದಿನನ ಸ್ಟಾರ್ಟ್ ಮಾಡೋಣಂತ, ಹೆಂಗಿರುತ್ತೆ ಹೆಂಗೆ ಹೋಗುತ್ತೆ ಅಂತೇಳಿ ನೋಡ್ತಾ ಹೋಗೋಣ. ಯಾಕೆ ಇವನು ಯಾಕೆ ಈಗ ಮತ್ತೆ ಮನೇನ
ಸ್ವೆಟ್ ಆಗ್ತದೆ ಅದಕ್ಕೆ.
ಚಪ್ಪಲಿ ಹಾಕೊಂಡು ಹೋಗು ಅವಕುರ್ನ.
ಸ್ವೆಟ್ ಆಗತ್ತೀನಿ ಅಂತೀನಿ.
ಹೊಸ ಚಪ್ಪಲಿ ತಂದು ಅವು ಸ್ವೆಟ್ ಆಗತ್ವ ಈಗ.
ನಿನ್ನೆ ರಾತ್ರಿ ನೋಡಿದ್ರೆ ಯಾವ ಬರುತ್ತು, ನಿನ್ನೆ ಸಂಜೆ ನೋಡಿದ್ರೆ ಬಂದಾಗ ಯಾವ ಪರಿ ಇರುತ್ತೆ.
ಮತ್ತೀಗ ಅವನೇನು ಮಾಡ್ಬೇಕು ಹಂಗಾರೆ?
ಹಾಕೋತೀನಿ.
ಫ್ರೆಂಡ್ಸ್, ಬರ್ತಡೇ ಬರ್ತಡೇ ಇತ್ತು ಅವತ್ತು ಹೋಗಿದ್ವಲ್ಲ, ಇದೊಂದು ಜೊತೆ ಶೂ ಅವತ್ತು ಬರ್ತಡೇ ದಿನ ಹಾಕೊಂಡು ಹೋಗಿದ್ಲಿ ಅವಕರ್ನ, ಹೊಲಸಾಗ್ಯಾವ ತಂದು ಇಲ್ಲೇ ಇಟ್ಟ ತೊಳೆದಿಡಲ್ಲ ಅವನ್ನ. ಈ ಒಂದು ಜೊತೆ ಚಪ್ಪಲಿ ಏಳ್ನೂರು ರೂಪಾಯಿ ಕೊಟ್ಟು ಎರಡು ಜೊತೆ ಚಪ್ಪಲಿ ತೊಗೊಂಬಂದಾಳ. ಈಗಿದ್ರೆ ಮತ್ತೆ ಕಾಲು ಸ್ವೆಟ್ ಆಗ್ತಿದಾವಂತ ಅವು ಬ್ಯಾಡವಂತೆ, ಮತ್ತೆ ಶೂಗೆ ತ ರೀತಿ ಮೊದ್ಲು ಹಾಕೊಂಡು ಹೋಗಿದ್ಲಲ್ಲ ಅಲ್ಲಿಗೆ ಬಂದು ನಿಂತ್ಕೊಂಡು ನೋಡ್ರಿ ವಾಪಸ್ ಮತ್ತೆ. ಹಿಂಗಾದ್ರೆ ಹೆಂಗೆ ನಾ ಮುಂಚೆನೇ ಹೇಳಿದ್ನಿ, ನೀವು ಹರಿತಕ ಇವನೇ ಹಾಕೋ ಬೇರೆ ಕೊಡಿಸ್ತೀನಿ ಆಮೇಲೆ ಅಂತಂದ್ರೆ ಅರ್ಜೆಂಟ್ ಮಾಡಿ ತೊಗೊಂಡು ನೋಡೋಕೋರು ನೀವು, ನನ್ನ ಕಾಲು ಮತ್ತೆ ಸ್ಮೆಲ್ ಬರ್ತಾವೆ ಹಂಗಾಯ್ತು ಹಿಂಗಾಯ್ತು ಅಂತೇಳಿ. ಈಗ ಸ್ಮೆಲ್ ಆಗಲ್ಲ? ಹ್ಞೂ, ಈಗ ಸ್ಮೆಲ್ ಆಗಲ್ಲ ಕಾಲು?
ಹಾಂ, ನಂಗೆ ಕಣ್ಣಾರ ನೋಡ್ಕೊಂಡಿರಕ್ಕಾಗ್ತಿಲ್ಲ ಅವನ್ನ. ಆ ಬರೀ ಕಾಲು ಗಲೀಜಾಗ್ತದೆ. ಬಾಯ್.
ಬಾಯ್. ಎಕ್ಸಾಮ್ ಟೈಮನ್ನ ನಂಗೆ ಈಗ ಎಕ್ಸಾಮ್ ನಡೀತೈತೆ ನೋಡ್ರಿ, ನಿನ್ನೆಯಿಂದಾನೇ ಸ್ಟಾರ್ಟ್ ಆಗ್ಯಾವು. ನಿನ್ನೆ ಒಂದಾಗೈತಿ, ಇವತ್ತೊಂದೈತಿ. ಫ್ರೆಂಡ್ಸ್, ಇವಾಗ ನಾನು ನಾಷ್ಟ ಮಾಡತ್ತೀನಿ ನೋಡ್ರಿ ಟೊಮೊಟೊ ಬಾತ್ನ. ಅವಳು ತಿನ್ಕೊಂಡು ಹೋದ್ಲ. ಕೆಲಸ ಏನು ಈಗೇನು ಜಾಸ್ತಿ ಇಲ್ಲ ನಂದು. ನೋಡಿರಿ, ನನ್ನ ಮಗಳು ಪೂಜೆ ಮಾಡ್ಯಾಳ, ಆಲ್ರೆಡಿ ಒಂದು ದೀಪ ಶಾಂತ ಆಗೈತಿ. ಹಿಂಗೆ ಮಾಡೋದು, ಅವಳು ಏನೇ ಪೂಜೆ ಮಾಡಿದ್ರೆ ಮತ್ತೆ ನಾನು ಸ್ನಾನ ಮಾಡಿ ಬಂದು ನಮಸ್ಕಾರ ಮಾಡೋಕೆ ಹೋದಾಗ ಅವಳು ಮಾಡಿರೋದೆಲ್ಲ ಸ್ವಲ್ಪ ಸರಿ ಮಾಡ್ತಿದ್ದೆ. ಇವತ್ತು ಹೊಟ್ಟೆ ಹಸ್ತೈತೆ ನನಗೂ.
ಹಾಗಾಗಿ ಊಟ ಮಾಡತ್ತೀನಿ ನಾನು, ನಾಷ್ಟ ಮಾಡತ್ತೀನಿ ನೋಡಿರಿ. ದೀಪ ನೀನು ನೋಡೋಣ ಆಮೇಲೆ ಹಚ್ತೀನಿ. ಸ್ನಾನ ಮಾಡಾದಮೇಲೆ ಪೂಜೆ ಮಾಡಿ ಸ್ನಾನ ಇದು ಪೂಜೆ ಮಾಡಿ ತಿಂಡಿ ತಿನ್ಕೊಂಡು ಹೋದ್ಲು ಅವಳು. ಈಗ ನಾನು ತಿಂಡಿ ತಿನ್ಬೇಕು ನೋಡಿರಿ. ಟೊಮೊಟೊ ಬಾತ್ನ ಸೂಪರಾಗೈತೆ ಟೊಮೊಟೊ ಬಾತು. ಇವತ್ತು ಇದನ್ನು ಹಾಕಿದ್ದೀನಿ. ಇದರಲ್ಲಿ ಒಂದು ಸ್ವಲ್ಪ ನಾನು ಬಾಸುಮತಿ ರೈಸ್ನ ಆ್ಯಡ್ ಮಾಡಿದ್ದೀನಿ, ಹಂಗಾಗಿ ತುಂಬ ಚೆನ್ನಾಗಿ ಬಂದೈತಿ ಟೇಸ್ಟು. ತಿನ್ಬೇಕಂತ ಅನ್ನಿಸ್ತಾ ಇತ್ತು ಟೊಮೊಟೊ ಬಾತ್ನ. ಮಸ್ತಾಗೈತೆ ಟೇಸ್ಟ್ ಅಂತೂ ಸೂಪರಾಗೈತೆ ನೋಡಿರಿ. ಜೀರಾ ರೈಸ್ ಹಾಕಿದ್ದೀನಿ ಇಲ್ಲಿ ನೋಡಿರಿ, ಎಷ್ಟು ದೊಡ್ಡ ದೊಡ್ಡ ಕಾಣಿಸುತ್ತಗಳು. ಚೆನ್ನಾಗಾಗೈತಿ, ಸ್ಮೂತಾಗಿ ಒಳ್ಳೆ ಸೂಪರಾಗೈತಿ. ನಾಷ್ಟನ ಮಾಡೋದು ಈಗ. ಇದ್ರ ಜೊತೆ ಕಾಯಿ ಚಟ್ನಿ ಇರಬೇಕಾಗಿತ್ತು, ತೆಳ್ಳಗೆ ಸೂಪರ್ ಹಾಕಿತ್ತು. ಕೇಳಿದೆ ನಯನನ್ನು, ಅವಳು ಬೇಡ ಅಂದ್ ನೋಡ್ರಿ. ನನಗಿಷ್ಟ ಆಗುತ್ತಾ, ಅವಳು ತಿನ್ನಲ್ಲ, ನನಗೊಬ್ಳಿಗೆ ಮಾಡ್ಕೊಳಕ್ಕೆ ಬೇಜಾರು. ಹಾಗಾಗಿ ನಾನು ಒಬ್ಬಳೇ ಅಲ್ಲ, ಹಾಗೆ ತಿನ್ಕೊಂಡ್ರೆ ಆಯ್ತು ಬಿಡತ್ಲಾಗ ಅಂತೇಳಿ ಹಾಗೆ ತಿಂತಾಯಿದ್ದೀನಿ ನೋಡ್ರಿ. ಈಗ ತಿಂದು ಮತ್ತೆ ಆಮೇಲೆ ವ್ಲಾಗನ್ನು ಕಂಟಿನ್ಯೂ ಮಾಡ್ತೀನಿ ಫ್ರೆಂಡ್ಸ್. ಇವಾಗ ಬೀರು ಕ್ಲೀನ್ ಮಾಡತ್ತೀನಿ ನೋಡ್ರಿ ನಾನು. ನಂಗೆ ಬಟ್ಟೆ ಹಿಡಿಯೋಲ್ಲ ಆಗ್ಬಿಟ್ಟೈತೆ ನೋಡ್ರಿ. ನಾನು ನಿಮ್ಗೆ ಮೊನ್ನೆ ಹೇಳಿದ್ನಲ್ಲ, ಮೂರು ಜನದ್ದು ಬಟ್ಟೆ ಹಿಡಿತಾ ಇಲ್ಲ. ಹಾಗಾಗಿ ನನ್ನವೆಲ್ಲ ಸೀರೆಗಳೇನಿದಾವೆ ನೋಡಿರಿ, ನಾನು ಜಾಸ್ತಿ ಸೀರೆ ವೇರ್ ಮಾಡಲ್ಲ. ಅದಕ್ಕೆ ಇದೊಂದು ಬ್ಲ್ಯಾಂಕೆಟಿಂದು ಒಂದು ಚೀಲ ಇತ್ತು, ಅದರೊಳಗೆ ಹಾಕೋಣ ಅಂತೇಳಿ ಎಲ್ಲ ಅಷ್ಟು ಸೀರೆನ ತೆಕ್ಕೊತಾ ಇದ್ದೀನಿ. ಇಲ್ಲಿ ನೋಡ್ರಿ, ಇಲ್ಲೊಂದು ಸ್ವಲ್ಪ ಎಕ್ಸ್ಟ್ರಾ ಹಾಸಿಗೆಗಳಿದ್ದು ಅವನ್ನೊಂದಿಷ್ಟು ಇಲ್ಲಿ ಇಟ್ಟಿದ್ವಲ್ಲ, ಅವನ್ನೊಂದಿಷ್ಟು ಎತ್ತಿಡ್ಬೇಕು ನೋಡ್ರಿ. ಒಂದು ಸ್ವಲ್ಪ ಅದಾವು, ಅವನ್ನ ತೆಗೆದು ಇದ್ರೊಳಗೆ ಹಾಕಿಟ್ಟಿನಿ ಒಂದೆರಡು ಬ್ಯಾಗು. ಅವನ್ನ ಇನ್ನೂ ಸ್ವಲ್ಪ ಹಾಕಬೇಕು. ಅದೊಂದು ಬ್ಲ್ಯಾಂಕೆಟಿಂದು ಕವರ್ನ ತೆಕ್ಕೊಂಡಿದ್ದೀನಿ. ಬ್ಯಾಗ್ಗಳಿಲ್ಲ ನೋಡಿರಿ, ಬ್ಯಾಗರ ತೊಗೋಬೇಕು ಒಂದೆರಡು. ಹಿಂಗೆ ಹಾಕಿಡಾಕರ ಬ್ಯಾಗ್ ತೊಗೋಬೇಕು ಅನ್ನಂಗೆ ಆಗತೈತಿ ಈಗ. ಇಲ್ಲಾಂದರೆ ಮನೇಲಿ ಯಾವಾರ ಜಿಪ್ ಹೋಗಿರೋ ಆ ಥರದವು ಇರ್ತಾವಲ್ಲ, ಅವನ್ನ ರೆಡಿ ಮಾಡಿಸಿ ಈ ಥರ ಸೀರೆಗಳನ್ನ ತುಂಬಿಟ್ಕೊಳಕ್ಕೆ ಮಾಡ್ಕೋಬೇಕಿನ್ನು. ಇಲ್ಲಿಕಂದ್ರೆ ಜಾಗ ಆಗಂಗಿಲ್ಲ ನನಗೆ. ಎಲ್ಲ ಬೀರುಲೇ ಇಟ್ಕೊತೀನಿ ಅಂತಂದ್ರೆ ಹಿಡಿತಾ ಇಲ್ಲ ನೋಡ್ರಿ, ನೋಡ್ತಿರ್ಬೋದು ನೀವು. ಅದು ಮೇಲಿಂದೊಂದು ಖಾಲಿ ಮಾಡಿದ್ದೀನಿ, ಅದು ಫುಲ್ ತುಂಬೋಗಿತ್ತು, ಅದು ತೆಗೆದು ಇಲ್ಲಿ ಹಾಕಿದ್ದೀನಿ. ಅವೆಲ್ಲ ಹೊಸ ಬಟ್ಟೆ ನೋಡ್ರಿ, ಯೂಸ್ ಮಾಡದಿರೋ ಬಟ್ಟೆ ಇವನ್ನ. ಅದಕ್ಕೆ ಒಂದು ಆ ಬ್ಯಾಗಲ್ಲಿ ತುಂಬಿ ಬೀರು ಮೇಲೆ ಎತ್ತಿಡೋಣ ಅಂತೇಳಿ ತಕ್ಕೊಂಡಿದ್ದೀನಿ ಕೆಳಗಡೆ. ಇವಾಗ ಇವೆಲ್ಲ ನೋಡ್ರಿ ಸೀರೆಗಳನ್ನ ಹೆಂಗೆ ತಕ್ಕೊಂಡು ಇಟ್ಕೊಂಡಿದ್ದೀನಿ, ಎಲ್ಲ ಅಷ್ಟು ಅದಕ್ಕೆ ತುಂಬ್ತೀನಿ. ಆ ಚೀಲಕ್ಕೆ ತುಂಬಿ ಅದನ್ನು ಮೇಲೆಲ್ಲ ಇಡೋಕ್ಕಾಗತ್ತೆ. ಒಂದು ಸ್ವಲ್ಪ ಬೀರು ಖಾಲಿ ಉಳ್ಕೊಂತು ಅಂತಂದ್ರೆ ಬಟ್ಟೆ ಇಡೋಕ್ಕಾಗತ್ತೆ ಅನ್ನೋ ಕಾರಣಕ್ಕೋಸ್ಕರ ಈ ಥರ ಮಾಡ್ತಾಯಿದ್ದೀನಿ. ನೋಡಬೇಕು, ನಾವು ಯಾರ್ದು ಬಟ್ಟೆನೇ ಹಿಡಿತಾ ಇಲ್ಲ, ಕೆಳಗಡೆಯಿಂದ ಹಿಡಿದು ಮೇಲ್ಗಡೆಯಿಂದ ಅಷ್ಟೇ. ಮೂರು ಜನದ್ದು ಬಟ್ಟೆ ಫುಲ್ಲು ಮುದ್ದೆ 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 ಆಗ್ಬಿಟ್ಟವು. ಏನು ಅನ್ಕೊಳಕ್ಕೆ ಹೋಗ್ಬೇಡ್ರಿ, ಯಾಕಂದ್ರೆ ಹಿಡಿತಾ ಇಲ್ಲ ಬಟ್ಟೆಗಳು. ಅದಕ್ಕೆ ಯಾವ್ದಾರ ಒಂದಕ್ಕೆ ಇದು ಮಾಡ್ಕೊಳ್ಳೋಣ ಅಂಥೇಳಿ ತೆಗಿತಾ ಇದ್ದೀನಿ. ನೋಡೋಣ ಹೆಂಗೆ ಹೆಂಗೆ ಆಗುತ್ತೆ ಅಂತೇಳಿ ಗೊತ್ತಿಲ್ಲ, ಎಷ್ಟು ಮಟ್ಟಿಗೆ ಐಡಿಯಾನೇ ಇಲ್ಲ ನನಗೆ ಹೆಂಗೆ ಇದು ಮಾಡ್ಬೇಕಂತೇಳಿ. ನಿಮಗೆ ಏನಾರ ಗೊತ್ತಿದ್ದರೆ ಒಂದು ಐಡಿಯಾ ಹೇಳ್ರಿ ನನಗೆ, ಈ ಸೀರೆಗಳನ್ನೆಲ್ಲ ಯಾವ ಥರ ಇಡ್ಬೋದು ಅಂತೇಳಿ. ನನಗೆ ಗೊತ್ತಿರಂಗೆ ಬ್ಯಾಗ್ ಹಾಕಬೇಕು, ಇಲ್ಲ ಅಂತಂದರೆ ಬೀರುಲಿ ಇಡಬೇಕು. ಬೀರುಲಿ ಇಡೋಕ್ಕೆ ಇದೊಂದೇ ಬೀರು ಇರೋದ್ರಿಂದ ಜಾಗ ಆಗ್ತಾಯಿಲ್ಲ.
ಇದೇ ಕಷ್ಟ ನೋಡ್ರಿ ಬಾಡಿಗೆ ಮನೆಗಳಲ್ಲಿ. ಫ್ರೆಂಡ್ಸ್, ಇಷ್ಟೊತ್ತನ ಆಯ್ತು ನೋಡ್ರಿ. ಆಲ್ರೆಡಿ ಟೈಮು ನಾಲ್ಕು ಐದು ಗಂಟೆ ಆಯ್ತು. ನಯನ ಬಂದು ಸ್ಕೂಲಿಂದ. ಏನಾದರೂ ಮುಗಿಯವಲ್ತು. ಶೆಕೆ ಹೆಂಗೆ ಹೊಡಿಯಾಕತ್ತದ ಅಂತಂದ್ರೆ ಫುಲ್ ಸುಸ್ತಾಗತೈತೆ ನನಗಂತೂ. ಇಷ್ಟು ಮಾಡಿದೆ. ಇಷ್ಟೇ ಬಟ್ಟೆನೇ ಫೋಲ್ಡಿಂಗ್ ಮಾಡಿ ಇಟ್ಟಾಗ ಜಾಗ ಹಿಡಿಸ್ತಿರ್ಲಿಲ್ಲ. ಈಗ ಫುಲ್ ಎಲ್ಲ ಸುತ್ತಿಟ್ಬಿಟ್ಟು ನೋಡ್ರಿ. ಇದು ಅಷ್ಟು ನಂದಾಗೈತಿ. ಇದು ಎರಡನೇದ್ದು ನಮ್ಮ ಮನೆಯವ್ರದ್ದು.
ಇಲ್ಲಿ
ಇಲ್ಲಿ ಕೆಳಗಡೆ ಬಂದು ಇದಿಷ್ಟು ಇಲ್ಲಿ ತನಕ ನಯನಂದಾಗೈತೆ ನೋಡ್ರಿ. ಈ ಕಡೆಯಿಂದ ನಂದು ವೆಸ್ಟರ್ನ್ ವೇರ್ ಲೆಗ್ಗಿನ್ಸ್ ನಾನು ಈ ಕಡೆಗೆ ಇಟ್ಕೊಂಡಿದ್ದೀನಿ. ಅವೆಲ್ಲ ಮೇಲಿನವೆಲ್ಲ ಟಾಪು ಅವೆಲ್ಲ.
ಇವೆಲ್ಲ ನಾನು, ಇದಿಷ್ಟು ನಂದು, ಇದಿಷ್ಟು ಪೂರ್ತಿ ನಂದು, ಇದಿಷ್ಟು ನಿಂದು.
ಹ್ಞೂ ಆ ಕಡೆಯಿಂದ ಅದಿಷ್ಟು ನಯನಂದು, ಇದು ನಂದು ನೋಡ್ರಿ. ವೆಸ್ಟರ್ನ್ ವೇರ್ ಅದಾವ ಒಂದು ಮೂರು ಜೀನ್ಸು ಟಾಪು ಅದಾವು. ಅಲ್ಲಿ ಟಾಪ್ಗಳೆಲ್ಲ ಅಷ್ಟು ಮೇಲಿಟ್ಟೀನಿ, ಸೀರೆನ ಅಲ್ಲೇ ಇಟ್ಕೊಂಡಿನಿ. ಇದು ಬಂದು ನಮ್ಮ ಮನೆಯವ್ರದ್ದು ಮಾಡೀನಿ ಅಷ್ಟೂ. ಅವ್ರನ್ನ ಸ್ವಲ್ಪ ಅದ.
ನಮ್ಮ ಪಪ್ಪನೇ ಕಮ್ಮಿ ಇರೋದು ಎಲ್ಲದಕ್ಕಿಂತ.
ನಿಮ್ಮ ಪಪ್ಪನೇ ಜಾಸ್ತಿ ಇರೋದು. ಇವು ಒಂದು ಸ್ವಲ್ಪ ಎಕ್ಸ್ಟ್ರಾ ಸಾಮಾನಿದ್ದು ಅವು ಇವು, ಅಂದ್ರೆ ಬ್ಲೌಸ್ ಪೀಸು ಅವು ಇವು ಇರ್ತಾವೆ ನೋಡ್ರಿ, ಅಂಥವನ್ನ ಇಲ್ಲಿಟ್ಟಿದ್ದೀನಿ. ಅವೊಂದು ಸ್ವಲ್ಪ ಅವು ನನಗೆ ಬರೋಲಾಗ್ಯಾವು ಟಾಪ್ಗಳು. ಅಂದ್ರೆ ಅವಾಗ ತೊಗೊಂಡಿದ್ದೆ ನಾನು ಮದುವೆ ವಸ್ತ್ರಲ್ಲಿ ತೊಗೊಂಡಿರೋ ನೋಡ್ರಿ ಅಂಬ್ರೆಲಾ ಟಾಪ್ಗಳು. ಅವು ಈಗ ಹೊಸವದವು, ಹಾಕೊಳ್ಳೋಕ್ಕೂ ಮನಸ್ಸಿಲ್ಲ ಬಿಡೋಕ್ಕೂ ಮನಸ್ಸಿಲ್ಲ. ಅದಕ್ಕೆ ಸುಮ್ಮನೆ ಇಟ್ಟು ನೋಡೋಣ, ನಯನಂಗೆ ಬಂದರೆ ನಯನ ಹಾಕ್ಕೊಳ್ಳಿ, ಇಲ್ಲಿಕಂದ್ರೆ ಯಾರಿಗಾರ ಕೊಟ್ರಾಯ್ತು ಅಂತೇಳಿ ಇಟ್ಟಿದ್ದೀನಿ. ಅವನ್ನ ತೆಗೆದಿಟ್ಟಿದ್ದೆ ಆಚೆಗೆ. ಈ ಸದ್ಯಕ್ಕಲ್ಲಿ ಸ್ಪೇಸ್ ಖಾಲಿ ಇತ್ತಲ್ಲ, ಹಂಗಾಗಿ ಅಲ್ಲೇ ಇಟ್ಟಿದ್ದೀನಿ. ಇದು ಬ್ಲ್ಯಾಂಕೆಟ್ ನೋಡ್ರಿ, ಇನ್ನು ಚಳಿಗಾಲ ಮುಗೀತಲ್ಲ, ಅದಕ್ಕೆ ಕವರಿಗೆ ಹಾಕಿ ಮ್ಯಾಗ ಜವಾರಿ ಮ್ಯಾಗ ಇಟ್ಬಿಡ್ತೀನಿ. ಇಲ್ಲೆಲ್ಲನೂ ಅದು ಸ್ಪೇಸು ಹಾಸಿಗೆ ಇಡೋಕ್ಕೂ ಚಿಕ್ಕದಾಗಿ ಕರೆಕ್ಟ್ ಆಯ್ತು ನೋಡ್ರಿ. ಈಗ ಅವಾಗೆಲ್ಲ ಒಂಥರ ಇಷ್ಟು ಅಲ್ಲಿ ತನಕ ಬಂದಿತ್ತು. ಎರಡು ಬ್ಲ್ಯಾಂಕೆಟ್ ಇದ್ದು ನೋಡ್ರಿ. ಚಳಿ ಇತ್ತಲ್ಲ, ಹಂಗಾಗಿ ಬ್ಲ್ಯಾಂಕೆಟ್ನೇ ಹೊತ್ಕೊಂತಿದ್ವಿ. ಇವನ್ನೊಂಚೂರು ಬಿಸಿಲಿಗೆ ಹಾಕಿದ್ದೆ.
ಇಲ್ಲೊಂದು ದಿವ್ಸ ಇಟ್ಟರೆ, ಇಲ್ಲೊಂದು ದಿವ್ಸ ಇಟ್ಟರೆ.
ಇದು ಇದು ಮಾಮೂಲಿ ಹಾಸಿಗೆ ಬ್ಯಾಗು ಇಟ್ಟಿದ್ದೀನಿ. ಇನ್ನೊಂದು ಬ್ಲ್ಯಾಂಕೆಟು ಅದ್ರಾಗ ಇಟ್ಟಿದ್ದೀನಿ. ಹಾಂ, ಅಲ್ಲಿ ಅದ್ರಾಗ ಇಟ್ಟಿನಿ.
ಇದು
ಹ್ಞೂ, ಅದ್ರಾಗ ಇಟ್ಟಿನಿ ನನ್ನ ಬ್ಲ್ಯಾಂಕೆಟು. ಇದೊಂದು ಇದ್ರಾಗ ನಾನೇನು ಮಾಡಿದ್ದೆ, ಫಸ್ಟು ಸೀರೆ ಇಡ್ಬೇಕಂತ ಅನ್ಕೊಂಡಿದ್ದು ನೋಡ್ರಿ. ಇದ್ರೊಳಗೆ ಸೀರೆ ಇಟ್ಟಿದ್ದೆ, ಇಟ್ಟು ಕೇಶ್ ಹಿಂಗೆ ಎತ್ತಿ ಬಿಟ್ಟೆ, ಹರಿದು ಬಿಡ್ತಿದ್ದೆ. ಇಲ್ಲಿ ಇಲ್ಲಿ ಹರಿತು ನೋಡ್ರಿ ಅಮ್ಮ, ಕೆಳಗೆ ಇಲ್ಲಿ ಹರಿದ್ಬಿಡ್ತು. ಹ್ಞೂ ಕಾಣಿಸುತ್ತೆ, ಇಲ್ಲಿ ಹರ್ಕೊಂಡು ಹೋಗ್ಬಿಡ್ತದು. ಇದು ಅಷ್ಟೊಂದು ವೆಯ್ಟ್ ಇಲ್ಲ ನೋಡ್ರಿ. ಅಂದ್ರೆ ಇದ್ರದ್ದೇ ಇದು ಬ್ಲ್ಯಾಂಕೆಟಿಂದೇ ಬ್ಯಾಗು. ನನ್ನ ಹತ್ರ ಬ್ಯಾಗ್ ಇದ್ರಕ್ಕೋಸ್ಕರ ನಾನು ಇದಕ್ಕೆ ಇಟ್ಟಿದ್ದೆ. ಇಟ್ ಎಲ್ಲ ಅಷ್ಟು ಸೀರೆ ಎಲ್ಲ ಜೋಡಿಸಿ ನೀಟಾಗಿ ಜೋಡಿಸಿ ಹಿಂಗೆ ಎತ್ತಿ ಬಿಟ್ಟೆ, ಹರ್ಕೊಂಡು ಹೋಗ್ಬಿಡ್ತದು. ಬೇಡ ಬೇಡ ಮತ್ತೆ ಕಿರಿಕಿರಿ ಅತ್ಲಾಗ ಅಂತ ಹೇಳ್ಬಿಟ್ಟು ಒಳ್ಳೆ ಅಲ್ಲೇ ಉದ್ದಕ್ಕೂ ಜೋಡಿಸಿ ನೋಡ್ರಿ. ಹಾಗೆ ಒಂದು ಸ್ವಲ್ಪ ಸಣ್ಣಗೆ ಫೋಲ್ಡಿಂಗ್ ಮಾಡಿ ಫುಲ್ ಉದ್ದ.
ಇವತ್ತು ಅರ್ಧ, ಇವಾಗ ಅರ್ಧ.
ಹಾಂ ಹ್ಞೂ ಈಗ ಅಗಳೇ ನೀ ಬರೋಕ್ಕಿಂತ ಮುಂಚೆನೆ ಅವಾಗಲೇ ಹರಿದು.
ಅವ್ವ.
ಈಗ ಇದನ್ನು ಪ್ಯಾಕ್ ಮಾಡಿ ಇಟ್ರು ಅಂದ್ರೆ ಮುಗೀತು. ಮುಂದಿನ ಚಳಿಗಾಲವರೆಗೂ ಇದನ್ನು ಓಪನ್ ಮಾಡೋಂಗಿಲ್ಲ. ಈ ಸದ್ಯ ಏನಾರ ಹೊತ್ಕೊಂಡ್ಬಿಟ್ರೆ ಇದನ್ನು ಕುದಿಗೆ ನಾವು ರಾತ್ರಿ ಹಾಸಿಗೆನೇ ಹೊಚ್ಕೊಳ್ಳಲ್ಲ ನೋಡ್ರಿ, ಬರೀ ಕೆಳಗಡೆ ಒಂದು ಚಾಪೆ ಹಾಸ್ಕೊಂಡು ಅದ್ರ ಮೇಲೆ ಒಂದು ಬೆಡ್ಶೀಟ್ ಹಾಕೊಂಡು ತಲೆ ಬಿಟ್ಕೊಂಡು ಮಲ್ಕೊಂಡ್ಬಿಡ್ತೀನಿ. ಅಂತೂ ಹೊಚ್ಕೊಳ್ಳೋದೇ ಇಲ್ಲ ಈಗ. ಅಷ್ಟು ಸೆಕೆ ಅಂದ್ರೆ ಸೆಕೆ, ನಂಗಂತೂ ಸಿಕ್ಕಾಪಟ್ಟೆ ಸೆಕೆ ಅಂತ ಅನಿಸ್ತೈತಿ ಈ ವರ್ಷ. ನಮ್ಮ ಸೈಡ್ ಹೆಂಗೈತಿ ಹಂಗತೆ ಐತಿ ನೋಡ್ರಿ ಸೆಕೆ ಈಗ. ಈ ಸದ್ದ ಬಡ ಬಡ ಇವನ್ನೆಲ್ಲನೂ ಮ್ಯಾಗ ಎತ್ತಿಡ್ತೀನಿ ನೋಡ್ರಿ. ಇವೆರಡು ಬ್ಯಾಗ್ ಮ್ಯಾಗ ಎತ್ತಿಟ್ಟು ಕಸ ಗುಡಿಸಿ ಕೈಕಾಲು ಮುಖ ತೊಗೊಂಡು ದೇವ್ರ ಮುಂದೆ ದೀಪ ಹಚ್ಚಿ ಮತ್ತೆ ಸಂಜೆ ಅಡುಗೆ ಸ್ಟಾರ್ಟ್ ಮಾಡ್ಕೋಬೇಕು. ಇವತ್ತು ದಿನ ಬಿಡಿ ಇದೇ ಆಯಿತು. ಇದು ಯಾಕಂದ್ರೆ ನಂಗೆ ಐಡಿಯಾ ಇರಲಿಲ್ಲ ಹೆಂಗೆ ಮಾಡಬೇಕು ಅಂತೇಳಿ. ಯೋಚನೆ ಮಾಡಿ ಮಾಡಿ ಮಾಡೋಷ್ಟೊತ್ತಿಗೆ ಇದು ಫುಲ್ ಡೇನೇ ತೊಗೊಂಡ್ಬಿಡ್ತು ನನಗೆ. ಒಂದು ಗಂಟೆ ಆಗಿತ್ತು ಅನ್ಸುತ್ತೆ ನಾನು ಇದನ್ನು ಮಾಡೋಕೆ ಬಂದಾಗ. ಈಗ ನಾಲ್ಕು ಐದು ಗಂಟೆ ಆಗೈತೆ ನೋಡ್ರಿ. ಐದು ಅವರ್ ಕೆಲಸ ಮಾಡೀನಿ ಇದನ್ನು ನಾನು. ಅದ್ರಾಗ ಜಿರಳೆ ಬೇರೆ ಒಕ್ಕಿದ್ವಲ್ಲ, ಒಂದೆರಡು ಜಿರಳೆ ಇದ್ದು ನೋಡ್ರಿ, ಅವ್ನು ಬೇರೆ ಹೊಡೆದು
ನಾನು ಅವತ್ತು ನೋಡಿದ್ದಕ್ಕೆ ಜಿರಳೆ ಸಿಗ್ತಿಲ್ಲ ಸಿಗ್ತಿರ್ಲಿಲ್ಲ.
ಹ್ಞೂ ಅದನ್ನ ಹೊಡೆದು ಮತ್ತೊಂದು ಸ್ವಲ್ಪ ಅಲ್ಲಿ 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 ಒಂದು ಸ್ವಲ್ಪ ಸ್ಪ್ರೇ ಮಾಡಿ ನೋಡಿರಿ.
ಆರಾಮ.
ಸ್ಪ್ರೇ ಮಾಡಿ ವಾಪಸ್ ಬಟ್ಟೆ ಎಲ್ಲ ನೀಟಾಗಿ ಫೋಲ್ಡ್ ಮಾಡಿ ಇಟ್ಟಿದ್ದೀನಿ. ಇನ್ನು ಮತ್ತೆ ಮುಗೀತು, ಇನ್ನೊಂದು ಆರು ತಿಂಗಳು ವಾಪಸ್ ಕೈಗಿಡಂಗಿಲ್ಲ ನೋಡ್ರಿ.
ಆರು ತಿಂಗಳ ಆರು ತಿಂಗಳು ಅಮ್ಮ ಬರುತ್ತಂತ್ಯ, ಜಿರಳೆ ಆಗ್ದಂಗೆ ಇರ್ತವೆ ಅಂತ್ಯ.
ಇನ್ನೆಲ್ಲ ಅಷ್ಟು ಹ್ಞೂ ಇನ್ನೆಲ್ಲ ಅಷ್ಟು ಹಾಂ ಹ್ಞೂ ಬಿಟ್ಟರೆ ಇರ್ತವೆ, ಎತ್ತಿಡ್ಲೆ ಅದ್ರ ಮ್ಯಾಗ.
ಎತ್ತಿ ಇಡ್ಬೇಕಲ್ಲ ಮಮ್ಮಿ.
ಹ್ಞೂ ಫ್ರೆಂಡ್ಸ್, ಇಲ್ಲಿ ನೋಡ್ರಿ ಕಸೂರಿ ಮೇಥಿ ಜಾಸ್ತಿ ಇತ್ತು, ಹಂಗಾಗಿ ಒಂಚೂರು ಮೆತ್ತಗಾಗ್ಬಿಟ್ಟಿತ್ತು ಪೂರ್ತಿ. ಹಿಂಗೆ ಮುರಿದು ಮುರಿತಾ ಇರಲಿಲ್ಲ ಅದು, ಮೆತ್ತಗೆ ಲಡ್ಡೆದಂಗಾಗಿತ್ತು. ಅದಕ್ಕೆ ಒಂಚೂರು ಬಿಸಿಲಿಗೆ ಇಟ್ಟಿದ್ದೆ. ಅಷ್ಟೊಂದು ನೀಟಾಗಿಲ್ಲ ನೋಡ್ರಿ ಇದು. ನಾನು ಆಚೆ ಸತಿ ಸೂಪರ್ ಮಾರ್ಕೆಟಲ್ಲಿ ತೊಗೊಂಡಿದ್ದೆ, ತುಂಬ ಚೆನ್ನಾಗಿತ್ತು ಅದು. ಇದು ಒಂದು ಸ್ವಲ್ಪ ಕಸರು ಕಸರು ಐತೆ ನೋಡ್ರಿ, ಏನೇನು ಅದಾವ ಇದ್ರೊಳಗೆ. ಗರ್ಕೆ ಎಲ್ಲ ಐತೆ, ಮತ್ತು ಮುಳ್ಳು ಅಂತೀವಲ್ಲ ನಾವು, ಅದು ಎಂಥದ್ದು ಅಂಟ್ರ ಅಂಟ್ರ ಪುಲ್ಲಿನ ಅಂತ ಏನೋ ಅಂತೀವಲ್ಲ, ಮುಳ್ಳು ಮುಳ್ಳು ಎಂಥದ ಮುಳ್ಳು ಅಂತಾರೆ ನೋಡ್ರಿ, ಅಂಥ ಮುಳ್ಳು ಸನ ಐತಿ ಇದ್ರೊಳಗೆ. ಕ್ಲೀನಾಗಿಲ್ಲ ಇದು. ಅದಕ್ಕೆ ಒಂಚೂರು ನೋಡಿ ನೋಡಿ ನಡ್ತಾ ನೋಡಿದೆ ಹೊರಗಲ್ಲೇ ನೋಡಿ ತೊಗೊಂಬಂದು ಮತ್ತೆ ಪ್ಯಾಕೆಟಿಗೆ ಹಾಕಿ ತುಂಬಿಟ್ಕೊಳತ್ತೀನಿ. ಇದು ರೆಸಿಪಿ ಚೆನ್ನಾಗಿರುತ್ತೆ ಅಂತ ಹೇಳಿ ತೊಗೊಂಬಂದಿದ್ದೆ, ಒಂದು ಪ್ಯಾಕೆಟ್ ಪೂರ್ತಿ ತೊಗೊಂಬಂದಿದ್ದು ನೋಡ್ರಿ ಇದನ್ನು. ಹಿಂಗೆ ಇದನ್ನ ಎಲ್ಲ ತುಂಬಿಟ್ಕೊಂಡ್ಬಿಡ್ತೀನಿ. ಫ್ರೆಂಡ್ಸ್, ಇವತ್ತು ಹೊಸ ರೆಸಿಪಿನ ನಿಮ್ಮ ಜೊತೆಲಿ ಶೇರ್ ಮಾಡತ್ತೀನಿ. ಬರ್ರಿ ಏನಂತೇಳಿ ರಾತ್ರಿ ಊಟಕ್ಕೆ ಮಾಡತ್ತೀನಿ ನೋಡ್ರಿ ಇದನ್ನು. ಇಲ್ಲಿ ನೋಡ್ತಿರ್ಬೋದು ನೀವು ಏನಂತ, ಕೆಲವೊಬ್ರಿಗೆ ಗೊತ್ತಾಗುತ್ತೆ, ಕೆಲವೊಬ್ರಿಗೆ ಗೊತ್ತಾಗಲ್ಲ ನೋಡ್ರಿ. ಹಲಸಿನಕಾಯಿ ಇದು. ಹಲಸಿನಕಾಯಿನ ಇದನ್ನು ಸಿಪ್ಪೆ ತೆಗಿದೆ ನಾನು ವಿಡಿಯೋ ಮಾಡಿಲ್ಲ, ಯಾಕಂದ್ರೆ ಆಲ್ರೆಡಿ ಒಂದು ವಿಡಿಯೋ ಮಾಡಿದ್ದು ನೋಡ್ರಿ ಹಲಸಿನಕಾಯಿ ಕಬಾಬು, ಅದರಲ್ಲೆಲ್ಲ ತೋರಿಸಿದ್ದೀನಿ ಹೆಂಗೆ ಬಿಡಿಸ್ಬೇಕಂತೇಳಿ. ಯಾರು ನೋಡಿಲ್ಲ ಅಂದ್ರೆ ಅಲ್ಲಿ ಹೋಗಿ ನೋಡಿ ಬಿಡಿಸ್ಕೋಬೋದು. ಆಲ್ಮೋಸ್ಟ್ ಅಲ್ಲಿ ಇಲ್ಲಿಯವ್ರಿಗೆ ಎಲ್ಲರಿಗೂ ಗೊತ್ತಿರುತ್ತೆ ಬಿಡ್ಸೋಕ್ಕೆ, ಎಲ್ಲರೂ ಬಿಡಿಸ್ಕೊಂತಾರೆ ನೋಡ್ರಿ. ನಮ್ಮ ಸೈಡು ಗೊತ್ತಿರುತ್ತೆ, ಗೊತ್ತಿರಲ್ಲ ನೋಡ್ರಿ ಅವರಿಗೆ. ಅವ್ರಿಗೆ ಹಲಸಿನಕಾಯಿ ಸಿಗೋದೂ ಡೌಟ್ ಬಿಡ್ರಿ, ಸಿಗೋದೇ ಇಲ್ಲ ನಮ್ಮ ಕಡೆ ಇದು, ಇಲ್ಲೇ ಸಿಗೋದು.
ಇದನ್ನು ಏನೇನು ಮಾಡಿದ್ದೀನಿ ಅಂದರೆ ಹಲಸಿನಕಾಯಿನ ಬಿಡಿಸಿ ನೀರಿಗೆ ಹಾಕ್ಕೊಂಡಿದ್ದೆ. ಅದಾದಮೇಲೆ ಒಂದು ಸ್ವಲ್ಪ ನೀರು, ಅರಿಶಿನ ಪುಡಿ, ಒಂದು ಸ್ವಲ್ಪ ಎಣ್ಣೆ ಹಾಕಿ ಬೇಯಿಸ್ಕೊಂಡಿದ್ದೀನಿ ನೋಡಿರಿ. ಎರಡು ವಿಸಿಲ್ನ ತೊಗೊಂಡಿದ್ದೀನಿ. ಇದು ಫುಲ್ ತಣ್ಣಗಾಗೈತಿ. ಈಗ ಎರಡು ವಿಸಿಲ್ ತೊಗೊಂಡಾದ್ಮೇಲೆ ಈ ಥರ ಬೆಂದಿತ್ತು ನೋಡಿರಿ. ಫುಲ್ ಸಾಫ್ಟಾಗಿ ಬೆಂದೈತೆ, ನೋಡ್ತಿರ್ಬೋದು ನೀವು. ಫುಲ್ ಸಾಫ್ಟಾಗಿ ಬೇಯಿಸ್ಕೊಂಡಿದ್ದೀನಿ. ಎರಡು ವಿಸಿಲ್ ತೊಗೊಂಡಿದ್ದೀನಿ. ಈಗ ಇದನ್ನು ಏನು ಮಾಡಾತ್ತೀನಪ್ಪ ಅಂದರೆ ನಾನು ಹಲಸಿನಕಾಯಿ ಕರಿ ಮಾಡಾತ್ತೀನಿ ನೋಡಿರಿ. ಸಾಂಬಾರೆಲ್ಲ ಮಾಡ್ತಾರೆ, ಬಟ್ ನನಗೆ ಸಾಂಬಾರು ಯಾಕೋ ಇಷ್ಟ ಆಗಲಿಲ್ಲ. ಇದನ್ನು ಗ್ರೇವಿ ಥರ ಕರಿ ಥರ ಮಾಡೋಣ ಅಂತೇಳಿ ಅಂದ್ಕೊಂಡು ಬೇಯಿಸಿ ಇಟ್ಕೊಂಡಿದ್ದೀನಿ. ಫಸ್ಟ್ ಟೈಮ್ ಟ್ರೈ ಮಾಡತ್ತೀನಿ, ಹೆಂಗೆ ಬರುತ್ತಂತ ಗೊತ್ತಿಲ್ಲ, ನೋಡೋಣ ಬಂದಮೇಲೆ ಹೇಳ್ತೀನಿ ಹೆಂಗೆ ಬಂತು ಅಂತಲೂ. ಈ ಸದ್ಯಕ್ಕೆ ಮಾತ್ರ ನಾನು ಇದನ್ನು ನೀಟಾಗಿ ತೊಳೆ ಇದನ್ನೆಲ್ಲ ಬಿಡಿಸ್ಕೊಂಡು ಎರಡು ವಿಸಿಲ್ ತೊಗೊಂಡಿದ್ದೀನಿ ನೋಡಿರಿ. ಸ್ವಲ್ಪ ಅರಿಶಿನ, ಎಣ್ಣೆ ಹಾಕಿ ನೀರು ಹಾಕಿ ಎರಡು ವಿಸಿಲ್ ತೊಗೊಂಡು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಅದಕ್ಕೆ ಇಲ್ಲಿ ಒಂದು ಮೂರು ಈರುಳ್ಳಿನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇಲ್ಲಿ ಟೊಮೊಟೊ ಪ್ಯೂರಿನೂ ಮಾಡಿ ಇಟ್ಕೊಂಡಿದ್ದೀನಿ, ತೋರಿಸ್ತೀನಿ. ಇಲ್ಲಿ ನೋಡಿರಿ, ನಾನಿಲ್ಲಿ ಒಂದು ಮೀಡಿಯಮ್ ಸೈಜಿನ ಮೂರು ಟೊಮೊಟೊನ ಪ್ಯೂರಿ ಮಾಡಿ ಇಟ್ಕೊಂಡಿದ್ದೀನಿ. ನೀವು ನಾಟಿ ಟೊಮೊಟೊ ಹಾಕೋದಿದ್ರೆ ಅದನ್ನಾರ ಹಾಕ್ರಿ, ಇಲ್ಲ ಹೈಬ್ರಿಡ್ ಟೊಮೊಟೊನಾದರೂ ಹಾಕ್ಬೋದು, ಯಾವ್ದು ಹಾಕಿದ್ರೂ ನಡೆಯುತ್ತೆ. ನಾನಿಲ್ಲಿ ಮಾಮೂಲಿ ಒಂದು ಹುಳಿ ಟೊಮೊಟೊ ಹಾಕ್ಕೊಂಡಿದ್ದೀನಿ, ಎರಡು ಜಾಮೂನ್ ಟೊಮೊಟೊ ಹಾಕ್ಕೊಂಡಿದ್ದೀನಿ, ಮೂರು ಟೊಮೊಟೊ ಹಾಕಿ ಪೇಸ್ಟನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಬರ್ರಿ ಹೆಂಗೆ ಮಾಡೋದು ಅಂತೇಳಿ ನೋಡೋಣ. ಇನ್ನೇನು ಇಷ್ಟ ಆದರೆ ಸಾಕು, ಮಸಾಲೆ ಎಲ್ಲ ಇಂಗ್ರೀಡಿಯೆಂಟ್ಸು ಇಲ್ಲಿ ಹಾಕ್ತಾ ಹೋಗ್ತೀನಿ. ರೆಸಿಪಿನ ನಿಮ್ಮ ಜೊತೆಲಿ ಶೇರ್ ಮಾಡ್ತೀನಂತ ಬರ್ರಿ ನೋಡೋಣ ಅಂತ ಹೆಂಗಾಗುತ್ತೆ ಅಂತ ಹೇಳಿ. ಪಟ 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 ಅಂತ ಮಾಡೋಣ. ಈ ಕಡೆ ಅನ್ನಕ್ಕೆ ಇಟ್ಟಿದ್ದೀನಿ. ಇದು ಇದನ್ನು ಬೇಯಿಸಿದ್ನಲ್ಲ ಅದ್ರದ್ದು ಮೇಲೆಲ್ಲ ಸ್ವಲ್ಪ ಸೋರ್ದಂಗೆ ಆಗೈತೆ, ಅರಿಶಿನ ಪುಡಿ ಹಾಕಿದ್ನಲ್ಲ ಹಂಗಾಗಿ ಕಲರ್ ಆಗೈತೆ. ಅನ್ನನೂ ಆಗ್ತಾ ಇರಲಿ. ಅನ್ನ ಆಗೋಷ್ಟೊತ್ತಿಗೆ ನಾವು ಇಲ್ಲಿ ಹಲಸಿನಕಾಯಿ ಗ್ರೇವಿನ ಮಾಡ್ಕೊಂಬಿಡೋಣ ಪಟ ಪಟ ಅಂತೇಳಿ. ಫ್ರೆಂಡ್ಸ್, ಇವಾಗ ರೆಸಿಪಿ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಫಸ್ಟು ಒಂದೆರಡು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ ನೋಡಿರಿ. ಎಣ್ಣೆ ಚೆನ್ನಾಗಿ ಬಿಸಿ ಆಗಲಿ, ಒಂದು ಸ್ವಲ್ಪ ಜೀರಿಗೆ ಹಾಕ್ಕೊಳಕತ್ತೀನಿ. ಇಲ್ಲಿ ನೀವು ಸ್ಪೈಸಸ್ ಬೇಕಂದ್ರೆ ಸ್ಪೈಸಸ್ನ ಆ್ಯಡ್ ಮಾಡ್ಬೋದು, ಚೆನ್ನಾಗಿರುತ್ತೆ. ಬಟ್ ನಾನು ಹಾಕ್ತಾ ಇಲ್ಲ, ನಾನು ಹೆವಿ ಮಸಾಲೆ ನಂಗೆ ಹಾಕ್ತಾ ಇಲ್ಲ ಈಗ, ಹಾಗಾಗಿ ನಾನು ಹಾಕ್ತಾ ಇಲ್ಲ. ನಿಮ್ಗೆ ಬೇಕಂದ್ರೆ ಪಲಾವ್ ಎಲೆ, ಚಕ್ಕೆ, ಮೊಗ್ಗು, ಲವಂಗ ನೀವು ಇದರಲ್ಲಿ ಆ್ಯಡ್ ಮಾಡ್ಬೋದು. ನಾನು ಮಸಾಲೆ ಖಾರ ಹಾಕ್ತೀನಿ ನೋಡ್ರಿ, ಎಲ್ಲ ಅದರಲ್ಲೇ ಇರೋದ್ರಿಂದ ನಾನು ಹಾಕ್ತಾ ಇಲ್ಲ. ಈಗ ಇದೊಂದು ಸ್ವಲ್ಪ ಜೀರಿಗೆ ಚಟಪಟ ಅಂತ ಅನ್ಲಿ. ಜೀರಿಗೆ ಎಲ್ಲ ಫ್ರೈ ಆದಮೇಲೆ ಈರುಳ್ಳಿ ಹಾಕೊಂತೀನಿ ನೋಡ್ರಿ. ಇದಕ್ಕೆ ಕಟ್ ಮಾಡಿ ಇಟ್ಕೊಂಡಿರೋಂಥ ಈರುಳ್ಳಿ. ಫುಲ್ ಸಿಂಪಲ್ ಆಗಿ ಮಾಡಾಕತ್ತೀನಿ ನಾನು ಇವತ್ತು. ಸಿಂಪಲ್ ಅಂದ್ರೆ ಮಾಡೋದೆಲ್ಲ ಮೆಥಡ್ ಒಂದೇ ನೋಡ್ರಿ, ಆದರೆ ಸ್ಪೈಸಸ್ನ ಹಾಕ್ತಾ ಇಲ್ಲ ನಾನಿಲ್ಲಿ, ಜಾಸ್ತಿ ಸ್ಪೈಸಸ್ನ ಬಳಸ್ತಾ ಇಲ್ಲ ಅಷ್ಟೇ. ಈರುಳ್ಳಿನ ಸ್ವಲ್ಪ ಕಂದು ಬಣ್ಣಕ್ಕೆ ಟರ್ನ್ ಆಗೋವರೆಗೂ ಫ್ರೈ ಮಾಡ್ಕೊತೀನಿ. ಇದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕೋಬೇಕು ಒಂಚೂರು. ಫ್ರೆಂಡ್ಸ್, ಇಲ್ಲಿ ಒಂದು ಒಂದು ಸ್ಪೂನ್ ಆಗೋಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕ್ಕೊಂಡಿದ್ದೀನಿ. ಇದನ್ನು ಒಂದು ಸ್ವಲ್ಪ ಹಸಿ ಸ್ಮೆಲ್ ಹೋಗೋವರೆಗೂ ಫ್ರೈ ಮಾಡ್ಕೊತೀನಿ ನಾನು.
ಇವಾಗ ಇದಕ್ಕೆ ನಾನು ಖಾರಕ್ಕೆ ತಕ್ಕಷ್ಟು ಖಾರ ನೋಡಿರಿ ಒಂದು ಒಂದೂವರೆ ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಅರಿಶಿನ ಪುಡಿ, ಗರಂ ಮಸಾಲ ಹಾಕ್ತೀನಿ, ಬಟ್ ಈಗ ಹಾಕಲ್ಲ ನೋಡ್ರಿ, ಆಮೇಲೆ ಸೇರಿಸ್ತೀನಿ, ಲಾಸ್ಟಲ್ಲಿ ಸೇರಿಸ್ತೀನಿ. ಇದು ಚೆನ್ನಾಗಿ ಮಿಕ್ಸ್ ಆಗಲಿ. ಇದರಲ್ಲಿ ಕಾ ಎಣ್ಣೆಯಲ್ಲಿ ಚೆನ್ನಾಗಿ ಖಾರ ಫ್ರೈ ಆಯಿತು ಅಂತಂದರೆ ಕಲರ್ ಚೆನ್ನಾಗಿ ಬರುತ್ತೆ ನೋಡೋಕ್ಕೆ. ನಾನಿಲ್ಲಿ ಮಸಾಲೆ ಖಾರನ ಯೂಸ್ ಮಾಡ್ಕೊಂಡಿದ್ದೀನಿ. ನೀವು ಹಚ್ಚ ಖಾರದ ಪುಡಿ ಹಾಕೊತೀನಿ ಅಂತನ್ನೋರು ಸ್ವಲ್ಪ ಮಸಾಲೆನ ಸೇರಿಸ್ಕೊಳ್ರಿ. ಫ್ರೆಂಡ್ಸ್, ಇಲ್ಲಿ ಒಂದು ಸ್ಪೂನಷ್ಟು ಧನಿಯಾ ಪುಡಿ, ಮತ್ತೆ ಮತ್ತೆ ಎಲ್ಲ ಹಾಕಿಲ್ಲ ನೋಡ್ರಿ ಆವಾಗಲೇ ನಾನು ಧನಿಯಾ ಪುಡಿ ಒಂದು ಒಂದೂವರೆ ಸ್ಪೂನಷ್ಟು ಧನಿಯಾ ಪುಡಿನ ಹಾಕ್ಕೊಂಡಿದ್ದೀನಿ. ಅದನ್ನು ಒಂದ್ಸತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ರಿ. ಇವಾಗ ಇದಕ್ಕೆ ನಾನು ಏನು ಪ್ಯೂರಿ ಮಾಡಿ ಇಟ್ಕೊಂಡಿದ್ದೀನಿ ನೋಡ್ರಿ, ಟೊಮೊಟೊ ಪ್ಯೂರಿ ರುಬ್ಬಿಟ್ಕೊಂಡಿರೋಂಥ ಟೊಮೊಟೊ ಸೇರಿಸ್ತಾ ಇದ್ದೀನಿ. ಇವಾಗ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಟೊಮೊಟೊ ಜಾರ್ ಮಿಕ್ಸಿ ಏನೈತೆ ನೋಡ್ರಿ, ಅದಕ್ಕೇನೆ ಸ್ವಲ್ಪ ನೀರು ಹಾಕಿ ರುಬ್ಬಿದ್ದಿತ್ತಲ್ಲ ಅದಕ್ಕೆ ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡಿ ಹಾಕ್ಕೊತೀನಿ ನಾನು. ಈ ಮಿಕ್ಸಿ ಜಾರ್ಗೆ ನೀರು ಹಾಕ್ಕೊಂಡು ಹಾಕ್ಕೊಂಡಿದ್ದೀನಿ ನೋಡ್ರಿ. ಅದರಲ್ಲಿ ಇರುತ್ತಲ್ಲ ಇನ್ನೂ ಸ್ವಲ್ಪ ರುಬ್ಬಿರೋದು ಸೈಡಿಗೆಲ್ಲ ಹತ್ತಿರ್ತಲ್ಲ, ಅದನ್ನು ಯಾಕೆ ವೇಸ್ಟ್ ಮಾಡಬೇಕು, ಅದ್ರಾಗ ಸ್ವಲ್ಪ ನೀರು ಹಾಕಿ ಹಾಕ್ಕೊಂಡಿದ್ದೀನಿ. ಇದು ಒಂದು ಕುದಿ ಬರಲಿ, ಚೆನ್ನಾಗಿ ಕುದಿಬೇಕು ನೋಡ್ರಿ. ಹಸಿ ಟೊಮೊಟೊ ಟೊಮೊಟೊದು ಹಸಿಯಾಗಿ ರುಬ್ಕೊಂಡಿದ್ದೀನಲ್ಲ, ಹಸಿ ಸ್ಮೆಲ್ ಹೋಗೋವರೆಗೂ ಇದನ್ನು ಬೇಯಿಸ್ಕೊತೀನಿ ನಾನು. ಫ್ರೆಂಡ್ಸ್, ಇವಾಗ ಎಣ್ಣೆ ಎಲ್ಲ ಹೆಂಗೆ ತೇಲ್ಕೊಂಬಂದೈತೆ ನೋಡಿರಿ ಸೈಡಿಂದು. ಈ ಥರ ಎಣ್ಣೆ ತೇಲೋವರೆಗೂ ಸ್ವಲ್ಪ ಬೇಯಿಸ್ಕೋಬೇಕು, ಹಸಿ ಸ್ಮೆಲ್ಲೆಲ್ಲ ಹೋಗಬೇಕು ಟೊಮೊಟೊದು, ಅಲ್ಲಿವರೆಗೂ ಬೇಯಿಸ್ಕೊಂಡಿದ್ದೀನಿ. ಇನ್ನೊಂದು ಸ್ವಲ್ಪ ಬೇಯಿಸ್ಕೊತೀನಿ ಇದನ್ನು. ಇನ್ನೊಂದು ಸತಿ ಇದೇ ಥರ ಎಣ್ಣೆ ಎಲ್ಲ ಸ್ವಲ್ಪ ತೇಲ್ಕೊಂಬರ್ಬೇಕು, ಅಲ್ಲಿವರೆಗೂ ಬೇಯಿಸ್ಕೊತೀನಿ. ಇವಾಗ ನೋಡಿ ಮತ್ತೆ ಒಂದು ಸತಿ ಎಣ್ಣೆ ತೇಲ್ಕೊಂಬಂದಿತ್ತೆ. ಇಷ್ಟಾದರೆ ಸಾಕು, ಹಸಿ ಸ್ಮೆಲ್ಲೆಲ್ಲ ಹೋಗಿರುತ್ತೆ ಟೊಮೊಟೊದು. ಇವಾಗ ನಾನು ಇದಕ್ಕೆ ಏನು ಹಲಸಿನಕಾಯಿ ತೊಳೆಗಳನ್ನು ಬೇಯಿಸಿ ಇಟ್ಕೊಂಡಿದ್ನಲ್ಲ, ಆ ತೊಳೆಗಳನ್ನು ಇದಕ್ಕೆ ಮಿಕ್ಸ್ ಮಾಡಿಕೊಂಡು ಇದ್ರ ಜೊತೆಲಿ ಚೆನ್ನಾಗಿ ಹೊಂದ್ಕೋಬೇಕು ನೋಡಿರಿ. ಅಲ್ಲಿವರೆಗೂ ಅದನ್ನು ಮಿಕ್ಸ್ ಮಾಡಬೇಕು, ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದು ಫುಲ್ ಸಾಫ್ಟ್ ಆಗೈತೆ ನೋಡಿರಿ ಹಲಸಿನಕಾಯಿ. ಇನ್ನೂ ಸ್ವಲ್ಪ ರಫ್ ಇರಬೇಕಾಗಿತ್ತು, ತುಂಬ ಎಳಿದೈತೆ ಕಾಯಿ, ಹಂಗಾಗಿ ಎರಡು ವಿಸಿಲ್ಗೆನೆ ಫುಲ್ ಮೆತ್ತಗಾಗ್ಬಿಟ್ಟೈತಿ. ನಾನು ಸ್ವಲ್ಪ ಗಟ್ಟಿ ಇರಬೇಕಿತ್ತು ಅಂತ ಅನಿಸ್ತೈತೆ ನನಗೆ. ಒಂದೇ ವಿಸಿಲ್ ತೊಗೋಬೇಕಾಗಿತ್ತು, ನಾನು ಎರಡು ವಿಸಿಲ್ ತೊಗೊಂಡೆ ನಾನು. ಹಿಂಗೆ ಹಿಂಗೆ ಕಲಿಸ್ಬೇಕಾದ್ರೆ ಹೊಡ್ಕೊತೈತೆ ನೋಡಿರಿ ಪೀಸ್ಗಳೆಲ್ಲ. ನಾನು ನೋಡೋಕೆ ಹೆಂಗೆ ಕಾಣಿಸ್ತೈತೆ ಅಂತೇಳಿ ಕಮೆಂಟ್ ಮಾಡಿ ಹೇಳಿ. ಒಳ್ಳೆ ನಾನ್ ವೆಜ್ ಥರ ಅನಿಸ್ತೈತೆ ನೋಡೋಕ್ಕೆ, ಬಟ್ ಇದು ಅದಲ್ಲ. ಇದನ್ನ ಹಿಂಗೆ ಇದೇ ಥರನೇ ಒಂದು ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೊತೀನಿ ನೋಡಿರಿ ನಾನು ನೀರು ಹಾಕೋಕ್ಕಿಂತ ಮುಂಚೆನೇ. ಈ ಮಸಾಲೆ ಎಲ್ಲ ಸ್ವಲ್ಪ ಹಿಡಿಬೇಕು ಅದಕ್ಕೆ.
ಫ್ರೆಂಡ್ಸ್, ಇವಾಗ ನೀರು ಹಾಕ್ಕೊಂಡು ನೋಡಿರಿ. ಹಂಗೆ ವಿಡಿಯೋ ಆಫ್ ಇಟ್ಟಿದ್ನಲ್ಲ, ಹಂಗೆ ಒಂದು ಸ್ವಲ್ಪ ಹಾಕ್ಕೊಂಡೆ, ಇನ್ನೊಂದು ಸ್ವಲ್ಪ ಹಾಕ್ಕೊತೀನಿ ನೀರನ್ನ. ನಿಮಗೆ ಹೆಂಗೆ ಬೇಕು ನೋಡಿಕೊಂಡು ನೀವು ಮಾಡ್ಕೋರಿ. ನಾನು ಒಂದು ಸ್ವಲ್ಪ ತೆಳ್ಳಗನೆ ಇರಲಿ ಅಂತ ಸ್ವಲ್ಪ ತೆಳ್ಳಗನೆ ಮಾಡಾಕತ್ತೀನಿ. ಇನ್ನು ಮೊಬೈಲ್ ಬ್ಯಾಟ್ರಿ ಫುಲ್ ಲೋ ಆಗ್ಬಿಟ್ಟೈತೆ ನೋಡಿರಿ, ಹಾಗಾಗಿ ವಾಯ್ಸು ಕಟ್ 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 ಆಗೈತೆ ಅದು. ಚಾರ್ಜ್ ಇಲ್ಲದಕ್ಕೋಸ್ಕರ ವೀಡಿಯೋ ಕರೆಕ್ಟಾಗಿ ಆಗೇ ಇಲ್ಲ. ಇನ್ನು ಸ್ವಲ್ಪ ಹಾಕ್ತೀನಿ ನೋಡಿರಿ, ನೀರು ಬೇಕಾಗುತ್ತೆ ಇನ್ನೂ ಸ್ವಲ್ಪ. ಒಂದಿಷ್ಟು ಹಾಕ್ಕೊಂಡಿನಿ. ಈಗ ಇದಕ್ಕೆ ಉಪ್ಪು ಹಾಕಿಲ್ಲ ನೋಡಿರಿ, ರುಚಿಗೆ ತಕ್ಕಷ್ಟು ಉಪ್ಪು. ಮತ್ತು ಇದಕ್ಕೆ ಒಂದು ಸ್ವಲ್ಪ ಕಸೂರಿ ಮೆಥಿ, ಮತ್ತು ಲಾಸ್ಟಲ್ಲಿ ಒಂದು ಸ್ವಲ್ಪ ಇದು ಚಿಕನ್ ಮಸಾಲ ನೋಡಿರಿ, ಇದನ್ನು ಹಾಕ್ಕೊಳತ್ತೀನಿ. ಇದ್ರಾಗ ಏನು ಇರಲ್ಲ ನೋಡ್ರಿ, ಬರೀ ಮಸಾಲೆ ಅಷ್ಟೇ ಇರುತ್ತೆ. ಇದನ್ನ ಒಂದು ಸ್ಪೂನಷ್ಟು ಇದನ್ನು ಹಾಕಂದ್ರೆ ಗರಂ ಮಸಾಲನು ಇದ್ರ ಬದಲು ಹಾಕ್ಬೋದು. ನಾನಿಲ್ಲಿ ಇತ್ತಲ್ಲ ಅಂತೇಳಿ ಹಾಕೊಳಕತ್ತೀನಿ ಅಷ್ಟೇ. ಕರೆಕ್ಟಾಗಿ ಒಂದು ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ ನೋಡಿರಿ ನಾನಿಲ್ಲಿ. ಇದನ್ನ ಹಾಕಿ ಒಂದ್ಸತಿ ಚೆನ್ನಾಗಿ ಮಿಕ್ಸ್ ಕೊಡ್ಬೇಕು ನೋಡಿರಿ. ಚೆಂದಾಗಿ ಮಿಕ್ಸ್ ಮಾಡಿಕೊಂಡು ಇದನ್ನು ಚಲೋ ಒತ್ಲಿ ಸದ್ದಿದ್ದು ಹೆಂಗೆ ಎಣ್ಣೆ ತೇಲ್ಕೊಂಬಂದಿತ್ತಲ್ಲ ಆ ಥರ ಎಣ್ಣೆ ಮೇಲೆ ತೇಲ್ಬೇಕು ಒಂದ್ಸತಿ, ಅಷ್ಟರವರೆಗೂ ಇದು ಬೇಯಬೇಕು. ಫ್ರೆಂಡ್ಸ್, ಇಲ್ಲಿ ಒಂದು ಮಿಸ್ಟೇಕ್ ಆಗೈತೆ ನೋಡ್ರಿ. ಏನು ಮಿಸ್ಟೇಕ್ ಅಂತಂದ್ರೆ ಹಲಸಿನಕಾಯಿ ಜಾಸ್ತಿ ಬೆಂದಿತ್ತೆ. ನಾನು ಫಸ್ಟ್ ಸತಿ ಮಾಡಿದಾಗ ಎರಡು ವಿಸಿಲ್ ತೊಗೊಂಡು ಮಾಡಿದ್ದೆ, ಆವಾಗ ಕರೆಕ್ಟಾಗಿ ಬೆಂದಿತ್ತು. ಈ ಸತಿನೂ ಅದೇ ಥರ ಅಂತ ಅಂದ್ಕೊಂಡು ಎರಡು ವಿಸಿಲ್ ತೊಗೊಂಡೆ. ಬಟ್ ಇದು ಹಲಸಿನಕಾಯಿ ಸ್ವಲ್ಪ ಎಳಿದಿರಂಗೈತೆ, ಹಾಗಾಗಿ ಸ್ವಲ್ಪ ಜಾಸ್ತಿ ಬೆಂದಿತ್ತೆ. ಇಷ್ಟು ಬೇಯಬಾರ್ದಾಗಿತ್ತು. ಇಲ್ಲಿ ನಾನು ಒಂದು ಪೀಸ್ ತೋರಿಸ್ತೀನಿ ನೋಡ್ರಿ ನಿಮಗೆ. ಆ ಥರ ಪೀಸ್ ಪೀಸಾಗಿ ಸಿಗಬೇಕಿತ್ತದು, ಈ ಥರ ಪೀಸ್ ಪೀಸಾಗಿ ಸಿಗಬೇಕಿತ್ತು. ಬಟ್ ಒಂಥರ ಎಲ್ಲ ಕಲಿಸ್ದಂಗೆ ಆಗ್ಬಿಡ್ತು. ಸ್ವಲ್ಪ ಇನ್ನೂ ಸ್ವಲ್ಪ ಕಮ್ಮಿ ಬೇಯಿಸ್ಕೋಬೇಕಿತ್ತು ನಾನು, ಅಂದರೆ ಒಂದು ವಿಸಿಲ್ ಕೂಗಿಸ್ಕೋಬೇಕಾಗಿತ್ತು.
ಫ್ರೆಂಡ್ಸ್, ಇಲ್ಲಿ ಒಂದೆರಡು ನಿಮಿಷದಷ್ಟು ಬೇಯಿಸ್ಕೊಂಡಿದ್ದೀನಿ ನೋಡಿರಿ ಹೆಂಗಾಗ್ಯದ ಅಂತೇಳಿ. ಸ್ಟವನ್ನು ಆಫ್ ಮಾಡಿಬಿಡ್ತೀನಿ, ಸಾಕು. ಲಾಸ್ಟಲ್ಲಿ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಉದುರಿಸ್ಕೊಂಡ್ರೆ ಮುಗೀತು ನೋಡಿರಿ, ರೆಡಿ ಆಯಿತು. ಕೊತ್ತಂಬರಿ ಸೊಪ್ಪಿಲ್ಲ, ಹಾಗಾಗಿ ನಾನೇನು ಕೊತ್ತಂಬರಿ ಸೊಪ್ಪು ಹಾಕಕತ್ತಿಲ್ಲ ಈಗ. ಇಷ್ಟೇ ನೋಡಿರಿ. ಆದರೆ ಸ್ವಲ್ಪ ಇದು ಮೆತ್ತ ಮೆತ್ತಗಾಗೈತಿ, ಯಾಕಂದ್ರೆ ಹೇಳಿದ್ನಲ್ಲ ನಿಮಗೆ, ಸ್ವಲ್ಪ ಜಾಸ್ತಿ ಬೇಯಿತು ಹಲಸಿನಕಾಯಿ. ಇದಕ್ಕಂದ್ರೆ ಚೆನ್ನಾಗಾಗೋದು, ಟೇಸ್ಟು ಚೆನ್ನಾಗಿ ಬಂದೈತೆ. ಇದು ಚಪಾತಿಗೆ, ರೊಟ್ಟಿಗೆ ಎಲ್ಲದಕ್ಕೂ ನಡೀತೈತೆ ನೋಡಿರಿ. ನಾನು ರೊಟ್ಟಿ ಮಾಡಬೇಕೀಗ, ಇದಂತೂ ರೆಡಿ ಆಯಿತು, ರೊಟ್ಟಿ ಮಾಡ್ಕೊತೀನಿ. ಟೇಸ್ಟ್ ಮಾಡಿ ನೋಡೀನಿ, ಟೇಸ್ಟು ಕರೆಕ್ಟಾಗಿ ಬಂದೈತೆ. ಈಗ ರೊಟ್ಟಿ ಮಾಡ್ತೀನಿ ಫ್ರೆಂಡ್ಸ್. ಇವಾಗ ಎಲ್ಲ ರೆಡಿ ಆಯ್ತು ನೋಡಿರಿ. ರೊಟ್ಟಿನೂ ಮಾಡಿಕೊಂಡೆ.
ಒಂದು ಮೂರು ನಾಲ್ಕು ಅಷ್ಟೇ ಮಾಡ್ಕೊಂಡಿದ್ದೀನಿ ನೋಡಿರಿ. ನಾಲ್ಕೆ ನಾಲ್ಕು ರೊಟ್ಟಿ ನೋಡಿರಿ ಅಷ್ಟೇ ಕಮ್ಮಿ ಮಾಡಿದ್ದೀನಿ. ಯಾಕಂದರೆ ಟೈಮ್ ಸ್ವಲ್ಪ ಓವರ್ ಆಯಿತು, ಹಂಗಾಗಿ ಊಟ ಜಾಸ್ತಿ ಹೋಗಲ್ಲ. ರೈಸು ಅದನ್ನು ಒಂದು ಸ್ವಲ್ಪ ಇದಕ್ಕೆ ರುಬ್ ದೋಸೆ ಹಿಟ್ಟಿಗೆ ಹಾಕಿದ್ದೆ, ಅದಕ್ಕೆ ರುಬ್ಬಿ ಹಾಕಿದ್ದೀನಿ ಒಂಚೂರು. ಮಜ್ಜಿಗೆನೂ ಮಾಡಿದೆ, ರೈಸ್ ಆಯಿತು, ರೊಟ್ಟಿ ಆಯಿತು. ತಟ್ಟೆನೂ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇಲ್ಲಿ ಬಂದು ಹಾಲು ಉಕ್ಕಾಕತ್ತ ನೋಡ್ರಿ, ನೋಡೇ ಇಲ್ಲ ನಾನು. ಹಾಲು ಕಾಯಕ್ಕಿಟ್ಟಿದ್ದೆ. ಇಲ್ಲಿ ಗಿಣ್ಣಕ್ಕೆ ಇಟ್ಟಿ ನೋಡಿರಿ, ಗಿಣ್ಣು ಹಾಲು ತೊಗೊಂಬಂದ್ರೆ ನಮ್ಮ ಮನೆಯವ್ರು ಈಗ, ಅದಕ್ಕೆ ಅದನ್ನು ಬೇಯ್ಸಕ್ಕಿಟ್ಟಿದ್ದೀನಿ. ಅದು ಈಗ ಈಗ ತಿನ್ನೋದಕ್ಕಿಂತ ಬೆಳಗ್ಗೆ ತಿನ್ನೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಈಗ ಬೇಯಿಸಿ ಫ್ರಿಜ್ಜಿಗೆ ಇಟ್ಟೆ ಅಂತಂದ್ರೆ ಬೆಳಗ್ಗೆ ಚಿಲ್ಲಾಗಿ ಚೆನ್ನಾಗಿರುತ್ತೆ ತಿನ್ನೋಕೆ. ಅದ್ರಾಗ ಈ ಬೇಸಿಗೆಗಾಲಕ್ಕಂತೂ ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ಹಾಲನ್ನ ಸ್ವಲ್ಪ ಅದಾವು, ಅವನ್ನ ಕಾಯಿಸಿಟ್ಟಿದ್ದೀನಿ. ಇಲ್ಲಿ ಇಡ್ಲಿ ಹಿಟ್ಟು ರುಬ್ ದೋಸೆ ಹಿಟ್ಟು ರುಬ್ಬಿಟ್ಟು ನೋಡಿರಿ, ಸ್ವಲ್ಪನೇ ಹಾಕ್ಕೊಂಡಿದ್ದೀನಿ. ಯಾಕಪ್ಪ ಅಂತಂದ್ರೆ ಈಗ ಬೇಸಿಗೆ ಅಲ್ವಾ, ಹಿಟ್ಟು ತುಂಬ ಹುಳಿ ಆಗುತ್ತೆ, ಹಾಗಾಗಿ ಸ್ವಲ್ಪನೇ ರುಬ್ಕೊಂಡಿದ್ದೀನಿ. ಒಂದು ಇದರಲ್ಲೇ ಒಂದು ಸ್ವಲ್ಪ ಒಂದು ಸ್ವಲ್ಪದಷ್ಟು ಫ್ರಿಜ್ಜಿಗೆ ಎತ್ತಿಟ್ಟು ನೋಡಿರಿ. ಅಂದರೆ ಹುಳಿ ಆಗುತ್ತಂತೇಳಿ ಯಾವಾಗ ಬೇಕು, ನಾಳೆ ಅಥವಾ ನಾಡಿದ್ದು, ನಾಳೆ ಮಾಡಲ್ಲ ನೋಡಿರಿ, ನಾಡಿದ್ದು ಯಾವತ್ತು ಮಾಡ್ತೀನಿ ಆವತ್ತನೇ ಒಂದು ನೈಟು ಹೊರಗಡೆ ಇಟ್ಟು ಮಾರನೇ ದಿವಸ ಬೆಳಗ್ಗೆ ಯೂಸ್ ಮಾಡ್ಕೊಳಕ್ಕಾಗುತ್ತಂತೇಳಿ. ಇಲ್ಲಾಂದರೆ ಹುಳಿ ಬಂದ್ಬಿಡುತ್ತೆ. ಹುಳಿ ಬರೆಸಿ ನಾವು ಇಟ್ವಿ ಅಂದರೆ ಜಾಸ್ತಿ ಹುಳಿ ಬರುತ್ತೆ. ಅದಕ್ಕೆ ಈಗ ನಾಳೆಗೆ ಮಾಡೋಕ್ಕೆ ಎಷ್ಟು ಬೇಕು ನೋಡಿರಿ, ಇಷ್ಟಕ್ಕೆ ಮಾತ್ರ ಹುಳಿ ಬರ್ಸೋಕೆ ಇಡ್ತೀನಿ. ಸದ್ಯ ಇದ್ರ ಮೇಲಿನ ಈ ಪಾತ್ರೆ ಮೇಲೇ ಇಟ್ಬಿಡ್ತೀನಿ ನೋಡಿರಿ. ಇಲ್ಲಿ ಹಲಸಿನಕಾಯಿ ಗ್ರೇವಿ ಅಂತೂ ರೆಡಿ ಐತಿ. ಊಟನ ಮಾಡಬೇಕು ಈ ಸದ್ಯ. ಇದೊಂಚೂರು ಇದನ್ನೆಲ್ಲ ಫಿನಿಶ್ ಮಾಡಿ ಮಾಡಿದ್ರಾಯ್ತು ಅಂತೇಳಿ ವೆಯ್ಟ್ ಮಾಡ್ತಾಯಿದ್ದೆ. ಎಲ್ಲ ಕೆಲಸನೂ ಮುಗೀತು ನೋಡ್ರಿ. ಈಗ ಊಟನ ಮಾಡೋದು ಹಚ್ಕೊತೀನಿ ಇವಾಗ ನಾನು. ಟೈಮ್ ಜಾಸ್ತಿ ಆಗೈತೆ ನೋಡ್ರಿ, ಹಂಗಾಗಿ ನಾನು ಹಚ್ಕೊಂಡ್ಬಿಡ್ತೀನಿ. ಇದು ಏನು ಪ್ರಾಬ್ಲಮ್ ಆಯಿತು ಅಂತಂದ್ರೆ ಹಲಸಿನಕಾಯಿ ಸ್ವಲ್ಪ ಜಾಸ್ತಿ ಬೆಂದಿತ್ತು ನೋಡ್ರಿ. ಅಂದ್ರೆ ನಂಗೆ ಗೊತ್ತಾಗಲಿಲ್ಲ ಅದು ಹಲಸಿನಕಾಯಿ ಇದು ಎಳಿದ ಬಲ್ತಿರೋದ ಅಂತೇಳಿ. ಹಾಗಾಗಿ ಇಲ್ಲೊಂಚೂರು ಮುದ್ದೆ ಥರ ಅಂತ ಅನಿಸ್ತೈತಿ, ಇಲ್ಲಾಂದ್ರೆ ಚೆನ್ನಾಗಿ ಬರೋದು. ಬಟ್ ಟೇಸ್ಟ್ ಹೆಂಗಾಗೈತಿ ನೋಡಬೇಕು, ನೋಡಿಬಿಟ್ಟು ಹೇಳ್ತೀನಂತ. ಹಲಸಿನಕಾಯಿ ಪಲ್ಯ ರೊಟ್ಟಿ ಹಿಂಗೆ ಐತೆ ನೋಡ್ರಿ. ಟೇಸ್ಟ್ ಮಾಡಿ ಹೇಳ್ತೀನಂತ ಹೆಂಗೆ ಬಂದೈತೆ ಅಂತೇಳಿ. ಫುಲ್ಲು ಸ್ಮೂತಾಗಿ ಬಂದೈತೆ ನೋಡಿರಿ. ಇದೇ ಒಂದು ಪ್ರಾಬ್ಲಮ್ ಆಗಿರೋದು ಇಲ್ಲಿ, ಸಿಕ್ಕಾಪಟ್ಟೆ ಸ್ಮೂತಾಗೈತಿ. ಹಲಸಿನಕಾಯಿ ಎಳಿದೈತೆ ಅನಿಸುತ್ತೆ, ನನಗೆ ಗೊತ್ತಾಗಿಲ್ಲ ಅದು. ಎರಡು ವಿಸಿಲ್ಗೆ ಒಂದೇ ವಿಸಿಲ್ ತೊಗೊಂಡಿದ್ರೆ ಬರೋಬ್ಬರಿ ಆಗೋದು, ಗಟ್ಟಿ ಸ್ವಲ್ಪ ಗಟ್ಟಿ ಬರೋದು. ಇದು ಸ್ವಲ್ಪ ಸ್ಮೂತ್ ಆಗೈತಿ. ಫ್ರೆಂಡ್ಸ್, ಟೇಸ್ಟ್ ಅಂತೂ ತುಂಬ ಚೆನ್ನಾಗಿ ಬಂದೈತೆ, ಸೂಪರ್ ಆಗೈತೆ, ಇಷ್ಟ ಆಯ್ತು ನನಗೆ, ಚೆನ್ನಾಗೈತೆ ನೋಡಿರಿ.
ನಿಜವಾಗ್ಲೂ ತುಂಬ ಚೆನ್ನಾಗಿದೆ. ನೀವು ಒಂದ್ಸತಿ ಟ್ರೈ ಮಾಡಿ ನೋಡಿರಿ. ಯಾರು ಮಾಡಿಲ್ಲ ಅಂದ್ರೆ ಮನೇಲಿ. ಆಲ್ಮೋಸ್ಟ್ ಅಲ್ಲೂ ಇಲ್ಲಿಯವರೆಲ್ಲ ಮಾಡ್ತಾರೆ, ಆದರೆ ಈ ಥರ ಮಾಡಿರ್ತಾರೆಲ್ಲ ಗೊತ್ತಿಲ್ಲ. ನಾನು ಇದನ್ನು ನನ್ನ ಮೆಥಡಲ್ಲಿ ಮಾಡಿದ್ದೀನಿ. ನಾನು ಯೂಟ್ಯೂಬಲ್ಲಿ ಸರ್ಚ್ ಮಾಡಿದೆ, ಅವ್ರು ಬೇರೆಯೇ ಮಾಡಿದರು. ಅವ್ರು ಮಾಡಿದ ಥರ ನನಗೆ ಅಷ್ಟು ಇಷ್ಟ ಆಗಲಿಲ್ಲ. ಬಟ್ ನಾನೇ ಒಂದು ಏನೋ ಮಾಡೋಣ ಅಂತೇಳಿ ಅವು ಇವು ಎಲ್ಲ ಅಷ್ಟು ನೋಡಿ ಮಿಕ್ಸ್ ಮಾಡಿ ಮಾಡಿರೋಂಥದ್ದು ಇದು. ಅಂದರೆ ಕೆಲವೊಂದಿಷ್ಟು ರೆಸಿಪಿಗಳನ್ನು ನೋಡಿ ಮಿಕ್ಸ್ ಮಾಡಿ ಮಾಡಿರೋಂಥದ್ದು. ಟೇಸ್ಟ್ ಮಾತ್ರ ಸೂಪರಾಗೈತೆ ನೋಡಿ.
ಹಲಸಿನಕಾಯಿ ಕರಿ ತುಂಬ ಚೆನ್ನಾಗಿ ಬಂದೈತಿ. ನಾವು ಪನ್ನೀರ್ ಮಸಾಲೆ ಎಲ್ಲ ಮಾಡ್ತೀವಲ್ಲ, ಟೇಸ್ಟು ಅದೇ ಥರನೇ ಬಂದಿತ್ತು ನೋಡಿರಿ. ನನಗೇನು ಚೇಂಜಸ್ ಅಂತ ಅನಿಸ್ಲಿಲ್ಲ, ಇಷ್ಟ ಆಯಿತು. ನೀವು ಯಾರು ಮಾಡಿದ್ರೆ ಕಮೆಂಟ್ ಮುಖಾಂತರ ತಿಳಿಸಿ, ಇಲ್ಲ ಈಗ ಟ್ರೈ ಮಾಡಿದ್ರೆ ಹೆಂಗೆ ಬಂತು ಅಂತಲೂ ತಿಳಿಸಿ. ಮತ್ತು ನಮ್ಮ ನಿಮ್ಮ ಭೇಟಿ ನಾಳೆ ವಿಡಿಯೋಂದಿಗೆ. Thank you for watching.